ನಗರ ಸ್ಪೋರ್ಟ್ಸ್ ಅಸೋಸಿಯೇಷನ್ ಬೆಂಗಳೂರಿನ ಕುರುಬರಹಳ್ಳಿಯಲ್ಲಿ ಇರುವಂತಹ ಒಂದು ಅಸೋಸಿಯೇಷನ್. ಹೀಗೆ ಹನ್ನೊಂದು ವರ್ಷಗಳ ಹಿಂದೆ ಬಹಳ ಸಣ್ಣದಾಗಿ ಕಲ್ಲು ನೆಲದ ಮೇಲೆ ನಾವು ಆಟ ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು, ನಮ್ಗೆಲ್ಲರಿಗೂ ಪ್ರೋತ್ಸಾಹವನ್ನು ಕೊಟ್ಟಂತವರು ಗೋಪಾಲಯ್ಯನವರು. ಅವಾಗ ಅವರು ಹೊಸದಾಗಿ ಚುನಾವಣೆಗೆ ನಿಂತಿದ್ದವರು. ನಾನು ಗೆದ್ದು ಬಂದ್ರೆ ಈ ಜೆ ಸಿ ನಗರ ಸ್ಪೋರ್ಟ್ಸ್ ಅಸೋಸಿಯೇಷನ್ಗೆ ಎಲ್ಲ ರೀತಿಯ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳಿದ್ರು. ನಾವು ಒಂದು ಯೋಚನೆ ಮಾಡೋದು, ಮಹಾಶಿವರಾತ್ರಿ ದಿನ ಈ ಯುವ ಜನಾಂಗ ಏನ್ ಮಾಡ್ತಾರೆ, ದೇವಸ್ಥಾನಗಳಿಗೆ ಹೆಚ್ಚಿಗೆ ಹೋಗಲ್ಲ. ಅದು ದೇವಸ್ಥಾನ ಬಿಟ್ಟು ಬೇರೆ ಕಡೆಗೆ ಅವರ ಬೇರೆ ಬೇರೆ ಕ್ರೀಡೆಗಳಿಗೆ, ಬೇರೆ ತರದ ವ್ಯವಹಾರಗಳಿಗೆ ಹೋಗ್ತಿರ್ತಾರೆ. ಅವ್ರನ್ನೆಲ್ಲ ಒಟ್ಟುಗೂಡಿಸ್ಬೇಕು, ಮತ್ತೆ ಇಲ್ಲಿ ಈ ಭಾಗದ ಜನಗಳಿಗೆ ಒಂದು ಕ್ರೀಡೆಯ ಮನೋ ಇದನ್ನ ಬಲ ಬರ್ಲಿ ಅಂತ ಹೇಳುವಂತ ಒಂದು ವಿಚಾರವನ್ನು ಇಟ್ಕೊಂಡು ರಾತ್ರಿ ಇಡೀ ಅಂದ್ರೆ ಹೊನಲು ಬೆಳಕಿನದು ಸಾಯಂಕಾಲ ಆರೂವರೆ ಏಳರಿಂದ ಸ್ಟಾರ್ಟ್ ಆದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಸಹ ಸರಿಸುಮಾರು ಐವತ್ತರಿಂದ ಅರವತ್ತು ಟೀಮ್ಗಳು ಬಂದು ಇಲ್ಲಿ ಹೊನಲು ಬೆಳಕಿನ ಶಟಲ್ ಕಾಕ್ ಟೂರ್ನಮೆಂಟ್ ನಾವು ಪ್ರಾರಂಭ ಮಾಡಿದ್ವಿ. ಇದರಿಂದ ಪ್ರತಿ ವರ್ಷ ಹೆಚ್ಚಾಗ್ತಾ ಬಂದು ಇವತ್ತು ನಾವು ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವದಲ್ಲಿದ್ದೀವಿ. ಗೋಪಾಲಯ್ಯವರು ಇವಾಗ ಹೇಳಿದ್ರು ಕ್ರೀಡೆಗೆ ಯಾಕೆ ನಾವು ಒತ್ತು ಕೊಡಬೇಕು ಅಂತ. ಅದಕ್ಕೆ ಸಪೋರ್ಟ್ ಆಗಿ ನಮ್ಮ ಡಾಕ್ಟರ್ ಪ್ರಸನ್ನ ಅವರು ಹೇಳಿದ್ರು, ಕೋವಿಡ್ ನಂತರ ಎಲ್ಲರಿಗೂ ಸಹ ಒಂದು ಎಲ್ಲ ವಾಕ್ ಮಾಡಬೇಕು, ನಮ್ಮ ವ್ಯಾಯಾಮ ಮಾಡಬೇಕು, ಮತ್ತೆ ದೇಹವನ್ನು ಸರಿಯಾಗಿ ಇಟ್ಕೊಂಡ್ರೆ ನಾವು ಒಳ್ಳೆಯ ಇದನ್ನ ಆಹಾರ ಕ್ರಮವನ್ನು ತೆಗೆದುಕೊಂಡ್ರೆ ಒಳ್ಳೇದಾಗುತ್ತೆ ಅಂತ.
ಸರ್, ಇದು ಎಷ್ಟು ವರ್ಷದ್ದು?
ಇದು ಹನ್ನೊಂದನೇ ವರ್ಷದ್ದು. ಹಾಗೇನೆ ಈ ಹನ್ನೊಂದು ವರ್ಷನೂ ಸಹ ಸತತವಾಗಿ ನಮ್ಮ ಏನು ಈ ಜೆ ಸಿ ನಗರ ಸ್ಪೋರ್ಟ್ಸ್ ಅಸೋಸಿಯೇಷನ್ಗೆ ಮಾನ್ಯ ಜನಪ್ರಿಯ ಶಾಸಕರು ಈ ಹನ್ನೊಂದು ವರ್ಷದಿಂದಲೂ ಅವರೇ ಶಾಸಕರಾಗಿದ್ದು ನಮ್ಗೆ ಎಲ್ಲ ರೀತಿಯ ಬೆಂಬಲ ಕೊಡ್ತಾರೆ. ಆ ಬೆಂಬಲಕ್ಕೆ ನಾವು ಅವ್ರಿಗೆ ಚಿರಋಣಿಯಾಗಿದ್ದೀವಿ.
ಸರ್, ಪ್ರೈಸ್ ಏನೇನು ಕೊಡ್ತಾ ಇದ್ದೀರಾ?
ಇಲ್ಲಿ ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ಹಾಗೂ ಎರಡು ಟ್ರೋಫಿಗಳಿರ್ತದೆ. ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ ಎರಡು ಟ್ರೋಫಿ. ಮೂರನೇ ಬಹುಮಾನ ಐದು ಸಾವಿರ ಹಾಗೂ ಎರಡು ಟ್ರೋಫಿಗಳನ್ನ ಕೊಡ್ತೀವಿ. ಇದರ ಜೊತೆಯಲ್ಲಿ ಬಹಳ ಇವತ್ತು ಮ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ನಿಮ್ಗೆ ಹೇಳ್ಬೇಕಂದ್ರೆ ಇವತ್ತು ನಮಗೆ ಎಂಟರಿಂದ ಹತ್ತು ಟೀಮ್ಗಳು ಬಂದಿದೆ. ಈಗ ಒಂದು ಹತ್ತು ವರ್ಷಗಳಿಂದ ನಾವು ಬನ್ನಿ ಎಲ್ಲರೂ ಆಟ ಆಡಿ ಅಂತ ಹೇಳಿದ್ರೆ ಯಾರೂ ಬರ್ತಿಲ್ಲ. ಮೊದಲು ಒಂದು ಟೀಮ್ ಬಂದಿದ್ದು ಇವತ್ತು ಹತ್ತು ಟೀಮಿಗೆ ಬಂದು ಇದಾಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಬರ್ಲಿ ಅಂತ ಹೇಳುವಂತದ್ದು ನಮ್ಮ ಆಶಯ ಆಗಿದೆ.
ಅಣ್ಣ, ಹಂಗೆ.